ಸಿಗಲ್ಲ ಅಂತ ಗೊತ್ತಿದ್ರೂ ನಾವು ಅದನ್ನೇ ತುಂಬ ಇಷ್ಟಪಡ್ತೀವಿ. ಯಾಕೆ ಗೊತ್ತಾ? ಸಿಗುವ 100 ವಸ್ತುಗಿಂತ ಸಿಗದೇ ಇರೋ ಆ ಒಂದು ವಸ್ತು ಮಾತ್ರ ನಮ್ಮ ಮನಸ್ಸು ಗೆದ್ದಿರುತ್ತೆ. ಬಂಗಾರ ಇದ್ದ ಮಾತ್ರಕ್ಕೆ ಬದುಕು ಬಂಗಾರ ಆಗುವುದಿಲ್ಲ. ನೆಮ್ಮದಿ ಇದ್ದರಷ್ಟೇ ಬಾಳು ಬಂಗಾರ ಆಗುತ್ತದೆ. ದ್ವೇಷಿಸಿದರೂ ಪರವಾಗಿಲ್ಲ, ಪ್ರೀತಿಸುವಂತೆ ನಟಿಸಬಾರದು. ಜೀವನದಲ್ಲಿ ಆಸೆ ಪಡುವುದು ತಪ್ಪಲ್ಲ, ನಮ್ಮ ಯೋಗ್ಯತೆ ಎಷ್ಟು ಇದೆಯೋ ಅಷ್ಟೇ ಪಡಬೇಕು. ರಾತ್ರಿ ಅಳುವ ನಾಯಿ ಅಪಶಕುನ ಅಂತಾರೆ, ಆದರೆ ಅದಕ್ಕೆ ಹಸಿವಾಗಿ ಅಳುತ್ತಿರಬಹುದೆಂದು ಯಾರೂ ಯೋಚನೆ ಮಾಡುವುದಿಲ್ಲ. ತಪ್ಪು ಆಕಸ್ಮಿಕವಾಗಿ ಆಗುತ್ತದೆ, ಆದರೆ ಮೋಸ ಉದ್ದೇಶಪೂರ್ವಕವಾಗಿಯೇ ಆಗುತ್ತದೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.